dharmasthala ಗ್ರಾಮದಲ್ಲಿ ಸರಣಿ ಸಾವು ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ SIT ರಚನೆ ಮಾಡಲಾಗಿದೆ. ಆದರೆ SITಯ ಮುಂದೆ ಇರತಕ್ಕಂಥ ಸಾಲು ಸಾಲು ಸವಾಲುಗಳು ಏನು? ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ವಿಶೇಷ ತನಿಖಾ ತಂಡ, ಇದರ ಮುಂದೆ ಇರತಕ್ಕಂಥ ಸವಾಲುಗಳೇನು ಅಂತ ನೋಡಿದಾಗ ನೋಡಿ, ಧರ್ಮಸ್ಥಳದ ಕಾಡಿನಲ್ಲಿ ಅಲ್ಲಿ ಇಲ್ಲಿ ನಾನು ಹೂತಿದ್ದೀನಿ ಅಂತ ಈ ಅನಾಮಿಕ ಮಾತಾಡಿದ್ದ. ನಾನೆಲ್ಲ ಹೂತ್ಬಿಟ್ಟಿದ್ದೀನಿ, ನನಗೆ ಹೂಳಕ್ಕೆ ಹೇಳ್ತಾ ಇದ್ರು, ಕೆಲವ್ರನ್ನ ಸುಡಕ್ಕೆ ಹೇಳ್ತಾ ಇದ್ರು, netravathi ನದಿಯಲ್ಲಿ ಹೆಣಗಳು ತೇಲ್ಕೊಂಡು ಬರ್ತಾ ಇದ್ವು, ಯಾರನ್ನೋ ಕತ್ತ ಹಿಸುಕದಂತೆ, ಯಾರಿಗೂ ಆಸಿಡ್ ಎರಚಿದಂತೆ ಕೆಲವೊಂದಷ್ಟು ಶವಗಳ ಮೇಲೆ news ಪೇಪರಿಂದ ಮುಚ್ಚಿಡ್ತಾ ಇದ್ರು. ಇದನ್ನ ಅಲ್ಲಿ ಹೂತ್ಬಿಡು ಇಲ್ಲಿ ಹೂತ್ಬಿಡು ಅಂತ ಹೇಳ್ತಾ ಇದ್ರಲ್ಲ, ನಾನು ಹೂತಿದ್ದೀನಿ ಸ್ವಾಮಿ, ನೀವು ಕೇಳಿದ್ರೆ ನಾನು ತೋರಿಸು ಅಂತ ಹೇಳಿದ್ರೆ ನಾನು ಎಲ್ಲ ಹೆಣಗಳನ್ನು ಎಲ್ಲೆಲ್ಲಿ ಹೂತಿದ್ದೀನೋ ತೋರ್ಸಕ್ಕೆ ನಾನು ರೆಡಿ ಇದ್ದೀನಿ ಅಂತ ಕೇಳಿದ್ರಲ್ಲ. ಈಗ ಸವಾಲು ಏನು ಅಂತ ಬಂದಾಗ 5,000 ರಿಂದ 7,000 ಹೆಕ್ಟೇರ್ ವಿಸ್ತೀರ್ಣ ಇದೆ ಧರ್ಮಸ್ಥಳದ ಅರಣ್ಯ. ಒಂದಲ್ಲ ಎರಡಲ್ಲ, 5,000 ರಿಂದ 7,000 ಹೆಕ್ಟೇರ್ ವಿಸ್ತೀರ್ಣ ಇದೆ ಈ ಧರ್ಮಸ್ಥಳದ ಅರಣ್ಯ. ಇಂತಹ ದಟ್ಟ ಕಾಡಿನಲ್ಲಿ ಸಮಾಧಿಗಳ ಶೋಧ ಸವಾಲಾಗುತ್ತಾ? ಯಾಕಂತ ಹೇಳಿದ್ರೆ ಬೇಕಾದಷ್ಟು ವಿಷಯಗಳಿದೆ ಇಲ್ಲಿ. ಇದೇ dharmasthala ಈ ವ್ಯಕ್ತಿ ಆರೋಪಿಸಿರುವಂತೆ ಒಂದು 15 ವರ್ಷಗಳ ಹಿಂದೆ ನಾನಿಂಥ ಕೆಲಸ ಮಾಡ್ತಾ ಇದ್ದೆ, ಒಂದೂವರೆ ದಶಕದ ಹಿಂದೆ. ಒಂದೂವರೆ ದಶಕ ಆದಮೇಲೆ netravathi ನದಿ ಎಷ್ಟು ಪ್ರವಾಹಗಳನ್ನು ಕಂಡಿದೆ, ಧರ್ಮಸ್ಥಳದ ಆ ಭಾಗ ಎಷ್ಟು ಬಿರು ಬೇಸಿಗೆ ಕಾಲವನ್ನು ನೋಡಿದೆ, ಎಷ್ಟು ಗುಡ್ಡ ಕುಸಿತ ಪ್ರಕರಣಗಳಲ್ಲಾಗಿರಬಹುದು, ಎಷ್ಟು ಮಣ್ಣಿನ ಸವಕಳಿಗಳಾಗಿರಬಹುದು, ಎಷ್ಟೊಂದು ಕಡೆ ನೆರೆ ಬಂದಿರಬಹುದು, ತೊರೆಗಳು ಉಕ್ಕಿ ಹರಿದಿರಬಹುದು, ಈ ಪ್ರಶ್ನೆ ಎಲ್ಲ ಇದೆಯಲ್ಲ ಇಲ್ಲಿ. ಹಾಗಾಗಿ ಈಗ ಈ ಡೆಡ್ ಬಾಡಿಗಳನ್ನು ಹುಡುಕುವುದು SITಗೆ ಸವಾಲಾಗುತ್ತಾ? ಏನು ಪ್ರಶ್ನೆ ಬರುತ್ತೆ ಅಂದರೆ ನಿಮಗೆ ಯಾವಾಗ್ಲೂ SITಗೆ ಇದು ಸವಾಲಾಗುತ್ತಾ ಅಥವಾ ಕೊಲೆ ಮಾಡಿಸ್ತವನಿಗೆ ಸವಾಲಾಗುತ್ತಾ ಅಂತ ಪ್ರಶ್ನೆ ಬರುತ್ತೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಆ ವ್ಯಕ್ತಿಗೆ ಅವನು ಸಂಪೂರ್ಣವಾಗಿ ಪ್ರಜ್ಞಾ ವ್ಯವಸ್ಥೆಯಲ್ಲೇ ಮಾತನಾಡಿದ್ದಾನೆ ಅಂತ ನಾವು ಭಾವಿಸೋಣ. ಯಾರು ಯಾವ ವ್ಯಕ್ತಿ ಬಂದು ನಾನೇ ಹೂತಿದ್ದೆ ಅಂತ ಹೇಳ್ತಾ ಇದ್ದಾನಲ್ಲ, ಆ ಮನುಷ್ಯ ಸುಮಾರು ಆತ ಒಂದು 10-20 ವರ್ಷಗಳ ಕಾಲದ ಅಲ್ಲಿ ಕೆಲಸವನ್ನು ಮಾಡಿ, ದೇವಸ್ಥಾನದ ಯಾವುದೋ ಒಂದು ನೌಕರನಾಗ ಒಂದು ಕೆಲಸವನ್ನು ಮಾಡ್ಕೊಂಡಲ್ಲಿ, ಸ್ವಚ್ಛತಾ ನೌಕರನ ಕೆಲಸ ಮಾಡ್ಕೊಂಡಿದ್ನಲ್ಲ ಅವನು, ಆ ಮನುಷ್ಯನಿಗೆ ಅವನು ಎಲ್ಲಿ ಹೂತಿದ್ದ ಅನ್ನೋ ವಿಚಾರ ಇರುತ್ತಲ್ಲ, ರೂಟ್ ಮ್ಯಾಪ್ ಥರ ಇರುತ್ತೆ ಅವನಿಗದು. ಅವನಿಗದು ಅಂಗೈನ ಗೆರೆಗಳಷ್ಟು ಸ್ಪಷ್ಟವಾಗಿರುತ್ತೆ ಅವನಿಗೆ. ಕಾರಣ, ಅವನು ಈ 5,000 ರಿಂದ 7,000 ಹೆಕ್ಟೇರ್ ದೊಡ್ಡದಿರಬಹುದು, ಒಪ್ಕೊಳ್ಳೋಣ, ಅದನ್ನು ಒಪ್ಕೊಳ್ಳೋಣ ನಾವು. ಆದರೆ ಅವನಿಗೆಲ್ಲಿ ಹೂತಿದ್ದೆ ಅಂತ ಅವನಿಗೆ ಗೊತ್ತಿರುತ್ತಲ್ರಿ, ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅವನಿಗೆ, ನಿಂತಿಂತ ಕಡೆ ನಾನು ಹೂತಿದ್ದೀನಿ ಅಂತೇಳಿ. ಕಾರಣ, ಅವನು ತೀರಾ ಅಭೇದ್ಯವೆನ್ನುವಂಥ ಅರಣ್ಯದ ಒಳಗಡೆ ಅವನು ಹೋಗಿರ್ಲಿಕ್ಕಿಲ್ಲ. ಹೆಣ ಸಾಗಿಸ್ಬೇಕಲ್ಲ, ಹೆಣ ಹೆಗಲ ಮೇಲೆ ಹೊತ್ಕೊಂಡು ಬರೋಕ್ಕಾಗತ್ತಾ ಅವನು? ಒಬ್ಬನೇ ಮಾಡೋಕ್ಕಾಗತ್ತಾ ಅವನು? ಒಂದು ಹೆಣ ಹೂತ್ಬಿಡಪ್ಪ ಅಂತ ಹೇಳಿದ್ರೆ ಕಾಡಲ್ಲಿ 50 ಕಿಲೋಮೀಟ್ರು, ಒಂದು 20 ಕಿಲೋಮೀಟ್ರು, 30 ಕಿಲೋಮೀಟ್ರು, 10 ಕಿಲೋಮೀಟ್ರು ಹೋಗೋಕ್ಕಾಗುತ್ತಾ? ಆಗಲ್ಲ, ಅಸಾಧ್ಯ ಅದು. ಆಯ್ತಪ್ಪ, ಕಾರಲ್ಲಿ ಇದು ಯಾವುದು ಕಾಡಲ್ಲಿ ಇವನು ಯಾವ್ದಾದ್ರು ಕಾರ್ ತೊಗೊಂಡು ಹೋಗೋಕ್ಕಾಗತ್ತಾ? ಇಲ್ಲ, ಇವನೇ ಹೊತ್ಕೊಂಡು ಹೋಗ್ಬೇಕು, ಇನ್ನೊಬ್ಬ ಸಹಾಯಕ ಇರಬೇಕು. ಅಟ್ಲೀಸ್ಟ್ ಇವನು ಹಾರೆ ಬಳಸಿ ಅಗದಿದ್ರೆ, ಪಿಕಾಸಿ ಬಳಸಿ ಇವನು ಅಗದಿದ್ರೆ, ಆ ಮಣ್ಣೆ ತಾಕಾಗ ಇನ್ನೊಬ್ಬನ ಸಹಾಯ ಇದಿರ್ಬೇಕಾಗತ್ತೆ. ಅವಾಗ ಒಬ್ಬನೇ ಮಾಡಿದ್ರೆ ಸುಮಾರು ಟೈಮ್ ತೊಗೊಂಡು ಮಾಡಿರ್ಬೇಕು. ಅವನೇ ಹಾರೆ, ಅವನೇ ಪಿಕಾಸಿ ಬಳಸೋದು, ಅವನೇ ಸನಿಕೆ ತೊಗೊಳ್ಳೋದು, ಎತ್ತೋದಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತದು. ಸೊ SIT ಇದಕ್ಕೆ ಈ ಒಂದು ವಿಚಾರದಲ್ಲಿ ಅವನು ತೋರಿಸಿದ ಜಾಗದಲ್ಲಿ ಅಗದ್ರೆ ಸಾಕು, ಅವನು ತೋರಿಸಿದ ಜಾಗದಲ್ಲಿ ಏನಾಗ್ಬಿಡುತ್ತೆ ಇಂಥ ಸಂದರ್ಭಗಳಲ್ಲಿ? ಈಗ ಅವನೊಬ್ಬ ಹೇಳಿಕೆ ಕೊಟ್ಟಿದ್ದಾನೆ, 10 ಕಡೆ ಅಗಿತಾರಪ್ಪ, ಸಿಕ್ಕಲಿಲ್ಲ ಅಂದರೆ ಇವನ್ನ ಹುಚ್ಚ ಅಂತ ಕರೀಬಾರದು, ನೋ, ಇವನು ಮಾನಸಿಕವಾಗಿ ಸಮಸ್ಯೆ ಇದೆ ಅಂತ ಯಾರ್ಯಾರು ಅವನ ಹಣೆಯ ಮೇಲೆ ಲೇಬಲ್ ಅಂಟಿಸಬಾರ್ದು. ಅವನು 100 ಸಮಾಧಿ ಹೇಳ್ತಾನ, 99 ಸಮಾಧಿ ಅಗದಾಗ್ಲೂ ಹೂತ ಸ್ಥಳ ಸಿಗದೇ ಇದ್ದಾಗಲೂ 100ನೇ ಸಮಾಧಿಯನ್ನು ಅವನು ಅಗೀರಿ, ಇಲ್ಲ ಅಲ್ಲಿ ಹೂತಿದ್ದೀನಿ ಅಂತ ಹೇಳಿದಾಗ ಅಲ್ಲಿ ಅಗಿಯಬೇಕಾದದ್ದು SITಯ ಕೆಲಸ ಆಗುತ್ತೆ ಕಾನೂನು ಪ್ರಕಾರ. ಕಾನೂನು ಪ್ರಕಾರ SIT ಮಾಡಬೇಕಾಗಿರೋದೇ ಅದು. ಅಯ್ಯೋ 5 ಸಿಕ್ಕಲಿಲ್ಲ, 10 ಸಿಕ್ಕಲಿಲ್ಲ, ಹುಚ್ಚ ಇದ್ದ ನೀವು, ಇನ್ಯಾವುದೂ ಸಿಗಲ್ಲ, ನೋ. ಇಲ್ಲೇನಾಗಿದೆ, ಆಲ್ರೆಡಿ ಇದರಲ್ಲಿ ವಿಳಂಬ ಆಗಿದೆ. ಅನೇಕರ ಆತಂಕ ಏನಿದೆ ಇಲ್ಲಿ ಅಂತ ಹೇಳಿದ್ರೆ, ನೋಡಿ, ಇಲ್ಲಿ ಯಾರು ಯಾರು ಇಂಥವನೇ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಲೇಬಲ್ ಹಚ್ಚೋದು ಬೇಡ, ಇಂಥವನೇ ಮರ್ಡರ್ ಮಾಡಿದ್ದಾನೆ ಇಲ್ಲಿ, ಇಂಥವನೇ ಸರಣಿ ಹಂತಕ, ಇಂಥವನೇ ರೇಪಿಸ್ಟ್, ನೋ, ಇದರ ಅವಶ್ಯಕತೆನೇ ಇಲ್ಲ ಯಾರಿಗೂ. ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು, ಇನ್ಯಾವುದೋ ಮಾಧ್ಯಮದಲ್ಲಿ ಕೂತ್ಕೊಂಡು, ಇನ್ಯಾವುದೋ ಪೇಪರ್ಗಳಲ್ಲೋ ಇಂತಿಂಥವ್ರಿಗೆ ಒಂದಷ್ಟು ಸ್ಟಿಕ್ಕರ್ ತಂದು ಯಾರು ಅಂಟಿಸುವ ಅವಶ್ಯಕತೆ ಇಲ್ಲ. ಅದು ಮಾಡಬಾರ್ದು ಕೂಡ, ಅದನ್ನು ಮಾಡಬಾರ್ದು ಕೂಡ. ಕಾರಣ ಬೇಕಾದಷ್ಟಿದೆ ನಿಮಗೆ. ಈಗ ಯಾರಿಗೆ ಯಾರು ಅಂಟಿಸ್ಬೇಕು ಈ ಲೇಬಲನ್ನು? ಸಾಕ್ಷಿ ಇದೆಯಾ ನಿಮ್ಮ ಬಳಿಯಲ್ಲಿ? ಕಣ್ಣಾರೆ ಕಂಡಿದ್ದೀರಾ? ನಿನ್ನೆ ಯಾವುದೋ ಹೀಗೆ ನೋಡ್ತಾ ಇದ್ದೆ ನಾನು, ಕೇರಳದಲ್ಲಿ ಒಬ್ಬ ಲಾರಿ ಚಾಲಕ ಯಾವುದೋ ಒಂದು ಹುಡುಗಿಯನ್ನು ಕಾರಲ್ಲಿ ತುಂಬಿಸ್ಕೊಳ್ಳೋದು ನೋಡಿದಂತೆ. ಆನಂತರ ಅವನು ಪ್ರಶ್ನೆ ಮಾಡಿದ್ದಕ್ಕೆ ನೀನು ಸುಮ್ಮನೆ ಹೋದರೆ ಸರಿ, ನಿನ್ನನ್ನು ಕಳೆದು ಹಾಕ್ಬಿಡ್ತೀವಿ ನಾವಿಲ್ಲಿ ಅಂತ ಅವ್ರು ಹೆದರ್ಸಿದ್ರು ಅಂತ ಹೇಳಿ ಲಾರಿ ಚಾಲಕ ಹೊರಟುಬಿಟ್ಟಂತೆ. ಆಮೇಲೆ ಆ ಕಡೆಯಿಂದ ಬರ್ತಾ ನೋಡಿದಾಗ ಆ ಬಾಡಿ ನಾನು ನೋಡಿದೆ ಅಂತ ಹೇಳ್ದ. ಇದರ ಆಧಾರದಲ್ಲಿ ಮಾತಾಡ್ತಾ ಇದ್ದಾರೆ. ಸರಿ, ಫೈನ್. ಆ ಚಾಲಕ ಕಾರ್ ನಂಬರ್ ಬರ್ಕೊಂಡಿದ್ನಾ? ಒಂದು ಬಳಿ ಒಂದು ಫೋಟೋ ಇದೆಯಾ ಅವನ ಬಳಿಯಲ್ಲಿ? ಅವನು ಇಮ್ಮಿಡಿಯೇಟಾಗಿ ಸ್ಟೇಷನ್ಗೆ ಬಂದ್ನಾ? ಒಂದು ಕಂಪ್ಲೇಂಟನ್ನು ಮಾಡಿದ್ನಾ ಅವನು? ಆ ಹೆಣ್ಣು ಮಗಳ ಕಥೆ ಬಗ್ಗೆ ಏನಾದರೂ ತನಿಖೆ ಆಯಿತಾ ಅಂತ ಬಂದಾಗ ಇಲ್ಲ. ಅದಿಲ್ಲ ಅಂದಾಗ ಇನ್ನು 5 ವರ್ಷದಿಂದ ನೋಡಿದೆ, 2 ವರ್ಷದಿಂದ ನೋಡಿದೆ, 10 ವರ್ಷದಿಂದ ನೋಡಿದೆ ಅಂತ ಹೇಳೋದು. ನೋಡಿ, ಇಲ್ಲಿ ಯಾರೇ ಏನೇ ನರೇಟಿವ್ಗಳನ್ನು ಕೊಟ್ಟರು ಸ್ಟೇಷನ್ ಮುಂದೆ ಬಂದನ, ಕೋರ್ಟ್ ಮುಂದೆ ಸಾಕ್ಷಿ ತಂದನ, ವಿಡಿಯೋ ತಂದನ, ಪೋಸ್ಟ್ ಮಾರ್ಟಮ್ report ತಂದನ, ಫೊರೆನ್ಸಿಕ್ report ತಂದನ, DNA report ತಂದನ, ಫಿಂಗರ್ ಪ್ರಿಂಟ್ report ತಂದನ, ಅದನ್ನಿಟ್ನ, ಕಣ್ಣಾರೆ ಕಂಡಿದ್ದೀನಿ ನಾನು ಅಂತ ಹೇಳಿದ್ನ, ಅಂಥ ವ್ಯಕ್ತಿಗಳನ್ನು ಗುರುತಿಸಿದ್ನ, ಅಂಥ ವ್ಯಕ್ತಿಗಳು ಅರೆಸ್ಟ್ ಆದ್ರ, ಇಷ್ಟು ಪ್ರಶ್ನೆಗಳಲ್ಲಿ ಬಂದೇ ಬರ್ತವೆ. ಮಾತನಾಡೋದು ಬೇರೆ. ಎಷ್ಟೋ ಒಂದು ಮಾರ್ಕೆಟಲ್ಲಿ ಕೊಲೆ ಆಗಿರುತ್ತೆ ರೀ, ಒಂದು ಮಾರ್ಕೆಟಲ್ಲಿ ಕೊಲೆ ಆಗಿರುತ್ತೆ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಕೊಲೆ ಕೇಸನ್ನು ಖುಲಾಸೆಗೊಳಿಸಲಾಗಿದೆ ಅಂತ ತೀರ್ಪು ಬರುತ್ತೆ. ಸಾಕ್ಷಿನೇ ಹೇಳಿರಲ್ಲ ಯಾರೂನು, ಅದಕ್ಕೇನು ಮಾಡೋಣ ಅಂತ ಪ್ರಶ್ನೆ ಬರುತ್ತೆ. SIT ಮುಂದೆ ಇರತಕ್ಕಂಥ ಸವಾಲು ನೋಡಿದ್ರೆ ತುಂಬ ಕುತೂಹಲ ಕೇಳಿಸ್ತಾ ಇದೆ ಇಲ್ಲಿ. ಈಗ ಈ ಒಂದು ಶವಗಳನ್ನು ಹೂತಿರೋದು ಮೀಸಲು ಅರಣ್ಯದಲ್ಲ, ಸರ್ಕಾರಿ ಕಂದಾಯ ಭೂಮಿಯಲ್ಲಿ ಶವ ಹೂತಿದ್ದನ ಈ ವ್ಯಕ್ತಿ. ಸದ್ಯ ಶವ ಹೂತಿಟ್ಟಿದ್ದಾನೆ ಎನ್ನಲಾದಂತಹ ಜಾಗದ ಬಗ್ಗೆ ಚರ್ಚೆ ಆಗ್ತಾ ಇದೆ ಇಲ್ಲಿ. dharmasthala ಮುಂಡಾಜೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅರಣ್ಯ ಅದು 5,000 ರಿಂದ 7,000 ಹೆಕ್ಟೇರ್ನಷ್ಟಿದೆ ಅದು. dharmasthala ಪಂಚಾಯತ್ ವ್ಯಾಪ್ತಿಯಲ್ಲಿ 3,000 ರಿಂದ 4,000 ಎಕರೆ ಕಂದಾಯ ಭೂಮಿ ಇದೆ. ಜೊತೆಗೆ ಸಾವಿರಾರು ಎಕರೆಯಷ್ಟು ದೇವಸ್ಥಾನಕ್ಕೆ ಸೇರಿರೋ ಜಾಗ ಇದೆ. ಸ್ನಾನಘಟ್ಟದ ಬಳಿಯಲ್ಲಿ ಸುಮಾರು ಎಕರೆಯಷ್ಟು ಅರಣ್ಯ ಭೂಮಿ ಇದೆ. ಹಾಗಾಗಿ ಯಾವ ಜಾಗನಪ್ಪ ಇದು, ಹೇಗಪ್ಪ ಅಂತೇಳಿ ಒಂದು ಪ್ರಶ್ನೆಯಲ್ಲಿ ಕಂಡು ಬರ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಕಲೀಗ್ ಆದಿತ್ಯ ಒಂದು ವಾಕ್ತೃ ಮಾಡಿದ್ದಾರೆ, ನೋಡಿ.
ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪ್ರಕರಣ SITಗೆ ವರ್ಗಾವಣೆ ಆಗಿದೆ. ಆದರೆ SITಯ ಮುಂದೆ ಸಾಲು ಸಾಲು ಸವಾಲುಗಳು ಇದೆ. ಯಾಕಂದ್ರೆ ಧರ್ಮಸ್ಥಳದ ಕಾಡಿನಲ್ಲಿ ನಾನು ಹೆಣಗಳನ್ನ ಹೂತು ಹಾಕಿದ್ದೀನಿ ಅಂತ ಅನಾಮಿಕ ಹೇಳಿದ್ದಾನೆ. ಇನ್ case ಅನಾಮಿಕ ಇಂಥದ್ದೇ ಜಾಗದಲ್ಲಿ ಶವ ಇದೆ ಅಂತ ತೋರಿಸಿದ್ರು ಕೂಡ ಅದನ್ನ ಉತ್ಖನನ ಮಾಡೋದು ಅಷ್ಟು ಸುಲಭನಾ? ಎಷ್ಟು ದಟ್ಟವಾಗಿದೆ dharmasthala ಕಾಡು? ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ನಾವು ಧರ್ಮಸ್ಥಳದ ಒಂದು ಕಾಡಿನಲ್ಲಿದ್ದೇವೆ. ದಟ್ಟವಾಗಿರುವಂತಹ ಕಾನನ, ಇಡೀ dharmasthala ಗ್ರಾಮದ ಸುತ್ತಮುತ್ತ ದಟ್ಟವಾದ ಕಾನನ ಅನ್ನುವಂಥದ್ದು ಆವರಿಸಿಕೊಂಡಿರುವಂಥದ್ದು. ಇಂಥದ್ದೇ ಕಾನನದಲ್ಲಿ, ಇಂಥದ್ದೇ ಕಾಡಿನಲ್ಲಿ, ಇಂಥದ್ದೇ ನಿರ್ಜನ ಪ್ರದೇಶದಲ್ಲಿ ನಾನು ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ. ನೀವು ನನ್ನನ್ನು ಈಗ ಕರ್ಕೊಂಡು ಹೋದ್ರು ನಾನು ಎಲ್ಲೆಲ್ಲ ಶವಗಳನ್ನ ಹೂತು ಹಾಕಿದ್ದೀನೋ ಆ ಸ್ಪಾಟ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ ಅಂತ ಅನಾಮಿಕ ಹೇಳಿದ್ದ. ಈಗಾಗಲೇ ಒಂದು ಕಳೆಬರಹವನ್ನು ಕೂಡ ಇಂಥದ್ದೇ ಒಂದು ಕಾಡಿನಿಂದ ಆತ ಹೊರ ತೆಗೆದುಕೊಂಡು ಬಂದು ಪೊಲೀಸರಿಗೆ ಒಪ್ಪಿಸಿ ಕೂಡ ಆಗಿದೆ. ಹಾಗಾದರೆ ಇನ್ನು ಮುಂದಕ್ಕೆ ಈ ಶವ ಅಗೆಯುವಂಥ ಪ್ರಕರಣ, ಈ ಉತ್ಖನನ, ಅಸ್ಥಿಪಂಜರಗಳನ್ನ ಉತ್ಖನನ ಮಾಡುವಂಥ ಪ್ರೊಸೆಸ್ ಎಷ್ಟು ಸವಾಲಿನದ್ದಾಗಿರುತ್ತೆ SITಗೆ ಅನ್ನೋದಕ್ಕೆ ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇಂಥ ದಟ್ಟ ಅರಣ್ಯ ಅಂದ್ರೆ ಇದು ಸುಮಾರು 5,000ರಿಂದ 7,000 ಹೆಕ್ಟೇರ್ ವ್ಯಾಪ್ತಿಯಲ್ಲಿ ಈ ಒಂದು ಮೀಸಲು ಅರಣ್ಯ, ರಿಸರ್ವ್ ಫಾರೆಸ್ಟ್ ವ್ಯಾಪಿಸಿಕೊಂಡಿರುವಂಥದ್ದು. ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಜಾಗವೂ ಕೂಡ ಇಲ್ಲಿದೆ. dharmasthala ಅಂದ್ರೆ ಧರ್ಮಸ್ಥಳದಿಂದ ಮುಂಡಾಜೆ ವ್ಯಾಪ್ತಿಯಲ್ಲಿ ಸುಮಾರು 5,000ರಿಂದ 7,000 ಹೆಕ್ಟೇರ್ ಕಾಡು ಇರುವಂಥದ್ದು, ಅದು ಕೂಡ ಮೀಸಲು ಅರಣ್ಯ. ಇದರಲ್ಲಿ ಧರ್ಮಸ್ಥಳದ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 3-4 ಸಾವಿರ ಎಕರೆಯಷ್ಟು ಸರ್ಕಾರಿ ಕಂದಾಯದ ಭೂಮಿ ಇದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಇದರೊಂದಿಗೆ ಸಾವಿರಾರು ಎಕರೆಯಷ್ಟು ಜಾಗ ಏನಿದೆ ಅದು dharmasthala ದೇವಸ್ಥಾನಕ್ಕೂ ಕೂಡ ಸೇರಿರುವಂಥದ್ದು. ಈ dharmasthala netravathi ಒಂದು ಸ್ನಾನಘಟ್ಟವನ್ನು ಕೂಡ ನಾವು ಗಮನಿಸಬಹುದು. ಅಲ್ಲಿ ಸುತ್ತಮುತ್ತ ದಟ್ಟವಾಗಿ ಅರಣ್ಯ ಹಬ್ಬಿಕೊಂಡಿರುವಂಥದ್ದು. ಕೆಲ ಜಾಗಗಳಲ್ಲಿ dharmasthala ಪಂಚಾಯತ್ ಮತ್ತು ಕಂದಾಯ ಭೂಮಿಗೂ ಕೂಡ ಜಾಗ ಇದೆ. ಹಾಗಾಗಿ ಈಗ ಅನಾಮಿಕ ಹೇಳಿರುವಂಥದ್ದು ಇದೇ ಇಂತಹ ಕಾಡಿನಲ್ಲಿ, ಇಂಥ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ, ನಿರ್ಜನ ಪ್ರದೇಶದಲ್ಲಿ ನಾನು ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ. ಆತ ಈಗ ಬಂದು, ಅಂದ್ರೆ ಈಗ ಬಂದು ನಾನು ಆ ಹೆಣಗಳನ್ನ ಹೊರ ತೆಗಿತೀನಿ ಅನ್ನುವಂಥದ್ದೇ ಒಂದು ರೀತಿ ಆಶ್ಚರ್ಯಕರವಾಗಿರುವಂಥದ್ದು. ಯಾಕಂದ್ರೆ ಆತ 2014ರಿಂದ ಏನು 2025ರವರೆಗೂ ಕೂಡ ಧರ್ಮ.